Hi friends, welcome to my Ashwini AR Kannada YouTube channel. ಇವತ್ತು ಮಟನ್ ಸಾಂಬಾರು ಮಾಡೋಣ ಅಂತೇಳಿ ಮಾಡ್ತಾಯಿದ್ದೀವಿ. ಬನ್ನಿ, ರೆಸಿಪಿಗೆ ಏನೋ ಬೇಕು ಅಂತ ಒಂದು ಹೋಳಿಗೆ ಕಾಯಿ, ಒಂದು ಇಡಿಯಷ್ಟು ಕೊತ್ತಂಬರಿ ಸೊಪ್ಪು, ಚಕ್ಕೆ, ಲವಂಗ, ಏಲಕ್ಕಿ, ಒಂದು 3 ದಪ್ಪನ ಈರುಳ್ಳಿ, ಒಂದು ಇಡಿಯಷ್ಟು ಬೆಳ್ಳುಳ್ಳಿ, ಒಂದು 4-5 ಪೀಸು ಶುಂಠಿ, ಇಷ್ಟೇ ಬೇಕಾಗಿರೋದು. ಇನ್ನೇನು ಐಟಮ್ಸ್ ಬೇಕಾಗಲ್ಲ. ಇದನ್ನು ಫಸ್ಟು ರುಬ್ಕೊಂಬರೋಣ. ಈರುಳ್ಳಿ, ಬೆಳ್ಳುಳ್ಳಿ, ಅರಿಶಿನ ಪುಡಿ ಹಾಕ್ಬಿಟ್ಟು ಶುಂಠಿ ಇದಿಷ್ಟು ರುಬ್ಕೊಂಬಂದ್ಬಿಡೋಣ ಫಸ್ಟು. ನೋಡಿ, ಈ ರೀತಿಯಾಗಿ ನೈಸಾಗಿ ರುಬ್ಬಿ ಸೈಡಿಗೆ ತೆಕ್ಕೊಂಬಿಡೋಣ. ನೆಕ್ಸ್ಟ್ ಇದಕ್ಕೆ ಕೊತ್ತಂಬರಿ ಸೊಪ್ಪು, ಕಾಯಿ, ಚಕ್ಕೆ, ಲವಂಗ, ಏಲಕ್ಕಿ ಇದಿಷ್ಟನ್ನು ರುಬ್ಕೊಂಬರೋಣ. ಇದಿಷ್ಟೇ ರುಬ್ಬಬೇಕಾಗಿರೋದು, ಇದಕ್ಕೆ ಇನ್ನೇನು ರುಬ್ಬೋ ಅವಶ್ಯಕತೆ ಇಲ್ಲ. ಇದನ್ನು ರುಬ್ಬಿ ಸೈಡಿಗೆ ತಿಕ್ಕೊಂಬಿಡೋಣ. ಇವಾಗ ನೆಕ್ಸ್ಟು ನಾವು ಏನು ರುಬ್ಕೋಬೇಕು ಅಂದರೆ ಖಾರದ ಪುಡಿ ರುಬ್ಕೋಬೇಕಲ್ವಾ. ಖಾರದ ಪುಡಿ ಎಷ್ಟು ಟೇಬಲ್ ಸ್ಪೂನ್ ಬೇಕಾಗುತ್ತೆ? ಖಾರದ ಪುಡಿ ಒಂದು 3 ಟೇಬಲ್ ಸ್ಪೂನ್ ಬೇಕಾಗುತ್ತೆ. ಒಂದು 3 ಟೇಬಲ್ ಸ್ಪೂನ್ ಅಷ್ಟು ಸಾಂಬಾರು ಪುಡಿ ಬೇಕಾಗುತ್ತೆ. ನಾವು 1 kg ಮಟನಿಗೆ ಅಷ್ಟೇ ನಾವು ಮಾಡ್ತಿರೋದು. ಹಂಗಾಗಿ ಇಷ್ಟೇ ಐಟಮ್ ಕರೆಕ್ಟಾಗಿ ಹಾಕ್ಕೊಳ್ಳಿ, ಸಖತ್ತಾಗಿ ಬರುತ್ತೆ ಮಾತ್ರ ಸಾಂಬಾರೆಲ್ಲ ಸಖತ್ತಾಗಿರುತ್ತೆ. ನೋಡಿ, ಈಗ ಇದನ್ನು ನೈಸಾಗಿ ರುಬ್ಕೊಂಬಂದಿದ್ವಿ. ಕಲರ್ ಮಾತ್ರ ಸಖತ್ತಾಗಿದೆ ಅಲ್ವಾ. ಹಾಗೆ ಈ ಕುಕ್ಕರಿಗೆ ಸ್ವಲ್ಪ ಒಂದು 5-6 ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ನೋಡಿ, ಸಾಕಿಷ್ಟು ಹಾಕ್ಕೊಂಡ್ರೆ ಸಾಕಾಗುತ್ತೆ. ಇದು ಎಣ್ಣೆ ಚೆನ್ನಾಗಿ ಬಿಸಿ ಆದಮೇಲೆ ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ ಇದಿಷ್ಟನ್ನು ರುಬ್ಕೊಂಡಿದ್ದಲ್ಲ, ಅದನ್ನೆಲ್ಲ ಚೆನ್ನಾಗಿ ಎಣ್ಣೆ ಬಿಟ್ಕೊಳದಾಗ ಚೆನ್ನಾಗಿ ಅದನ್ನ ಮಸಾಲಾನ ಅದನ್ನ ಕ್ಲೀನಾಗಿ ಶುಂಠಿ ಬೆಳ್ಳುಳ್ಳಿನ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಅದು ಹಸಿ ವಾಸನೆ ಎಲ್ಲ ಹೋಗೋ ರೀತಿ 1 kg mutton wash ಮಾಡಿ ಇಟ್ಕೊಂಡಿದ್ದೀನಿ ನೋಡಿ. ಈಗ ಅದು ಹಸಿ ವಾಸನೆ ಹೋಗಿ ಎಣ್ಣೆಲ್ಲ ಬಿಟ್ಕೊಂಡಿದೆ ನೋಡಿ ಸೈಡಾಗಿ. ಅದು ಎಣ್ಣೆಲ್ಲ ಬಿಟ್ಕೊಂಡ್ಮೇಲೆ ಖಾರದ ಪುಡಿ, ಸಾಂಬಾರು ಪುಡಿ ಮಿಕ್ಸಿ ರುಬ್ಕೊಂಡಿದ್ವಲ್ಲ ಅದನ್ನು ಹಾಕ್ತಾಯಿದ್ದೀನಿ. ಇದಿಷ್ಟೇ ಎರಡೇ ಐಟಮ್ ಹಾಕ್ತಾ ಇರೋದು. ಮತ್ತು ಈ ಕಾಯಿ, ಕೊತ್ತಂಬರಿ ಸೊಪ್ಪು, ಚಕ್ಕೆ, ಲವಂಗ ಇದೆಲ್ಲ ರುಬ್ಕೊಂಡಿದ್ನಲ್ಲ ಅದನ್ನು ಈಗ ಹಾಕಲ್ಲ ನಾನು ಫ್ರೆಂಡ್ಸ್. ನೋಡ್ತಾ ಬನ್ನಿ, ಹೇಳ್ತೀನಿ ಯಾವಾಗ ಹಾಕ್ತೀನಿ ಅದನ್ನು ಅಂತ ಹೇಳ್ಬಿಟ್ಟು. ಈಗ ಅದು ಒಂದು ಕುದಿ ಬಂದಮೇಲೆ ಖಾರದ ಪುಡಿದು ಈಗ ಮಟನೆಲ್ಲ ಹಾಕ್ಕೊತಾ ಇದ್ದೀನಿ ನೋಡಿ. ಈ ಮಟನೆಲ್ಲ ಕ್ಲೀನಾಗಿ ಹಾಕ್ಕೊಂಬಿಟ್ಟು ಚೆನ್ನಾಗೆಲ್ಲ ಮಿಕ್ಸ್ ಮಾಡಿ ಇಡಬೇಕು. ನೋಡಿ ಫ್ರೆಂಡ್ಸ್, ಈ ರೀತಿಯಾಗಿ ಹಾಕ್ಕೊಂಡು ಈ ರೀತಿಯಾಗಿ ಕ್ಲೀನಾಗೆಲ್ಲ ಮಿಕ್ಸ್ ಮಾಡಿ ಬಿಡಬೇಕು. ನೆಕ್ಸ್ಟ್ ಇವಾಗ ರುಚಿಗೆ ತಕ್ಕಷ್ಟು ಪಿಂಕ್ ಸಾಲ್ಟ್ ಹಾಕ್ತಾಯಿದ್ದೀನಿ ನೋಡಿ. ಯಾವುದಾದ್ರೂ ಹಾಕೋಬೋದು, ಸಕ್ಕತ್ತಾಗಿ ಬರುತ್ತೆ ಟೇಸ್ಟ್ ಮಾತ್ರ. ಇದು ರುಚಿ ಚೆನ್ನಾಗಿದೆ ನೋಡಿ. ಈ ರೀತಿಯಾಗಿ ಉಪ್ಪು ಹಾಕ್ಕೊಂಡು ಅದು ಸ್ವಲ್ಪ ಎಷ್ಟು ಬೇಕಾಗುತ್ತಷ್ಟು ನೋಡಿ ನೀರು ಹಾಕ್ಕೊಂಡು ಚೆನ್ನಾಗಿ ಅದು ಒಂದು ಕುದಿ ಬರ್ಸ್ಬಿಟ್ಟು ಆಮೇಲೆ ಕುಕ್ಕರ್ನ ಕ್ಲೋಸ್ ಮಾಡಿ, ಆವಾಗ ಚೆನ್ನಾಗಿನ್ನೂ ಬೇಯ್ಕೊಳ್ಳುತ್ತೆ ನೋಡಿ. ಈ ರೀತಿಯಾಗಿ ಒಂದು ಕುದಿ ಬಂದ ತಕ್ಷಣ ಕುಕ್ಕರ್ ಕ್ಲೋಸ್ ಮಾಡಿದೆ. 5 ವಿಷಿಲ್ ಹಾಕ್ಸಿದ್ದೀನಿ ಅಷ್ಟೇ. ಸಖತ್ತಾಗಿ ಬೆಂದಿತ್ತು ಮಾತ್ರ, ಮಟನ್ ಮಾತ್ರ ಸೂಪರಾಗಿತ್ತು ನೋಡಿ. ಈ ರೀತಿಯಾಗಿ ಆಗಿತ್ತು. ಇದಕ್ಕೀಗ ಕಾಯಿ, ಕೊತ್ತಂಬರಿ ಸೊಪ್ಪು, ಚಕ್ಕೆ ಮಸಾಲೆ ರುಬ್ಕೊಂಡಿದ್ನಲ್ಲ ಅದನ್ನು ಈಗ ಆ್ಯಡ್ ಮಾಡಿಬಿಟ್ಟು ಈಗ ಅದಕ್ಕೆ ಒಂದು 10 ನಿಮಿಷ ಕುದಿ ಬರೆಸಿ ಬಿಡಿ, ಸಖತ್ತಾಗುತ್ತೆ ಫ್ರೆಂಡ್ಸ್. ಟ್ರೈ ಮಾಡಿ ನೋಡಿ ಪ್ಲೀಸ್. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈ ರೆಸಿಪಿನ ನೀವು ಟ್ರೈ ಮಾಡಿಬಿಟ್ಟು ನನಗೆ ಕಮೆಂಟ್ ಮಾಡಿ ಹೇಳಿ, ಮೇಡಮ್ ನೀವು ಮಾಡಿರೋ ರೀತಿಯಾಗಿ ನಾನು ಮಾಡಿದೆ ಸಕ್ಕತ್ತಾಗಿ ಬಂದಿತ್ತು ಅಂತ ನನಗೆ ಕಮೆಂಟ್ ಮಾಡಿ ಹೇಳಿ. ಟ್ರೈ ಮಾಡಿ ನಾನು ಮಾಡಿರೋ ರೆಸಿಪಿನೆಲ್ಲ. Okay friends, bye.